Hi, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ Meesho online shopping. ನಾನು ಚಿಲ್ಡ್ರನ್ ಡ್ರೆಸ್ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಯಾಕಪ್ಪ ಕೊಡ್ತಾ ಇದ್ದೀನಿ ಅಂತ ಅಂದರೆ ನನಗೆ ತುಂಬ ಇಷ್ಟ ಆಯಿತು, ನೀವು ಬೇಕಂದರೆ ಪರ್ಚೇಸ್ ಮಾಡ್ಬೋದು. ಸೊ ಹಂಗಾಗಿ ನಾನು ರಿವ್ಯೂ ಕೊಡ್ತಾ ಇದ್ದೀನಿ, ಯಾವ್ದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ. ನಾನು ಮೊನ್ನೆ ತರಿಸ್ಕೊಂಡಿದ್ದು ನನ್ನ ಮಗನ ಬಟ್ಟೆ, ಶರ್ಟು ಪ್ಯಾಂಟು. ನೋಡಿ ಹೇಗಿದೆ, ಕ್ವಾಲಿಟಿ ಅಂತೂ ಇನ್ನೂ ಚೆನ್ನಾಗಿದೆ. ಕಾಟನ್ ಕಾಟನ್ ಬಟ್ಟೆ, ಕಲರ್ ಬ್ಲ್ಯಾಕ್. ನಾನು ಹೇಗೆ ಬುಕ್ ಮಾಡಿದ್ನೋ ಅದೇ ರೀತಿ ಬಂದಿದೆ. ನಾನೇನು ಅಂದ್ಕೊಂಡಿದ್ದೆ, ಮೋಸ್ಟ್ಲಿ ಕ್ವಾಲಿಟಿ ಕಮ್ಮಿ ಬರುತ್ತೆ, ಕ್ವಾಲಿಟಿ ಚೆನ್ನಾಗಿರಲ್ವೇನೋ, ತೆಳ್ಳಗಿರುತ್ತೆ ಬಟ್ಟೆ, ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಹಾಗಿಲ್ಲ, ಸೂಪರಾಗಿದೆ ಕಾಟನ್ ಬಟ್ಟೆ. ನೋಡಿ ಹೇಗಿದೆ. ನನ್ನ ಮಗನ ಮಾತ್ರ ಸೂಪರಾಗಿ ಕಾಣಿಸ್ತಾ ಇತ್ತು. ಇದು ಪ್ಯಾಂಟು, ಕ್ವಾಲಿಟಿ ಚೆನ್ನಾಗಿದೆ, ಅಮೌಂಟ್ ಕೂಡ ಕಮ್ಮಿ. ಗೆಸ್ ಮಾಡಿ ಎಷ್ಟಿರುತ್ತೆ ಇದು ಅಂತ. ಔಟ್ಸೈಡ್ ನಾವು ಈ ಈ ಬಟ್ಟೆ ತೊಗೋಬೇಕಂದ್ರೆ ಅಮ್ಮಮ್ಮ ಅಂದರೆ ಒಂದು ಮುನ್ನೂರು ರೂಪಾಯಿ ಐನೂರು ರೂಪಾಯಿ ಆದರೂ ಕೊಡಬೇಕು. ಆದರೆ ಮೀಶೋದಲ್ಲಿ ನಾನು ಎಷ್ಟು ಕೊಟ್ಟಿರ್ಬೋದು ನೀವೇ ಗೆಸ್ ಮಾಡ್ತೀರಾ? ಬೇಡ, ನಾನು ಬಂದಿರೋದೇ ಪ್ರಾಡಕ್ಟ್ ರಿವ್ಯೂ ಮಾಡೋದಕ್ಕೋಸ್ಕರ. ನಾನು ತೊಗೊಂಡಿರೋದು ನನ್ನ ಮಗನಿಗೆ ಶರ್ಟು ಮತ್ತು ಪ್ಯಾಂಟು. ಇದು ಶರ್ಟು ಫುಲ್ ಸ್ಲೀವು ಮತ್ತು ಪ್ಯಾಂಟು. ಇದು ನೂರ ಎಂಬತ್ತ್ಮೂರು ರೂಪಾಯಿ ನಾನು ಕೊಟ್ಟಿದ್ದು. ಇದರಲ್ಲಿ ಸೈಜ್ ವೈಸ್ ಇದೆ, zero to one year, one year to two year ಆ ಥರ. ನಾನು ಒನ್ ಇಯರ್ ಟು ಟು ಇಯರ್ಗೆ ಬುಕ್ ಮಾಡಿದ್ದೆ, ಯಾಕಂದರೆ ಮಕ್ಕಳು ಬೆಳೆಯೋ ಮಕ್ಕಳಿಗೆ ಸ್ವಲ್ಪ ದೊಡ್ಡದೇ ಇರಬೇಕಂತ ನಾನು ಸ್ವಲ್ಪ ದೊಡ್ಡದೇ ಬುಕ್ ಮಾಡಿದ್ದೆ. One year to two years ಅಂತ ಹಾಕಿದ್ರೆ ಸ್ವಲ್ಪ ಚಿಕ್ಕದೇ ಬರುತ್ತೆ. ನಾವು ಅಕಸ್ಮಾತ್ ಏನಾದರೂ ಒನ್ ಇಯರ್ ಒಳಗಡೆ ಅಂತ ಹಾಕಿದ್ರೆ ಸ್ವಲ್ಪ ಟೈಟ್ ಆಗಿಬಿಡುತ್ತೆ ಅಂತ ನಾನು one year to two years ಅಂತ ಹಾಕಿದ್ದೆ. ಸೊ ಹಂಗಾಗಿ ನನ್ನ ಮಗಂಗೆ ಕರೆಕ್ಟಾಗಿ ಸ್ವಲ್ಪ ಲೂಸ್ ಅಂದರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ಟೈಟ್ ಅಂತ ಏನು ಅನಿಸಲ್ಲ, ಕರೆಕ್ಟಾಗಿದೆ. ಒನ್ ಇಯರ್ ಟು ಟು ಇಯರ್ಸ್ಗೆ ಹಾಕಿದ್ರೆ ನನ್ನ ಮಗಂಗೆ ಈಗ ಸೆವೆನ್ ಮಂತ್ಸು, ಆದರೆ one year to two years ಅಂತ ನಾನು ಬುಕ್ ಮಾಡಿದ್ದೆ. ಹಂಗಾಗಿ ಇದು ಕರೆಕ್ಟಾಗಿದೆ. ಅಕಸ್ಮಾತ್ ನಾನು ಏನಾದರೂ ಒನ್ ಇಯರ್ ಒಳಗಡೆ ಅಂತ ಹಾಕ್ಬಿಟ್ಟಿದ್ರೆ ಅದೇನಾಗಿರೋದು ಸ್ವಲ್ಪ ಚಿಕ್ಕದಾಗ್ಬಿಟ್ಟಿರೋದು. ನೀವು ಯಾವತ್ತೇ ಮೀಶೋದಲ್ಲಿ ಬುಕ್ ಮಾಡಬೇಕಾದ್ರೆ ಸ್ವಲ್ಪ ಸೈಜು ದೊಡ್ಡದೇ ಬುಕ್ ಮಾಡಿ, ಇಲ್ಲಾಂದರೆ ಚಿಕ್ಕದು ಬಂದ್ಬಿಡುತ್ತೆ. ನಾವು ಗೊತ್ತಲ್ಲ ಹೆಣ್ಮಕ್ಳು ದುಡ್ಡಿನ ಬಗ್ಗೆ ತುಂಬಾ ಯೋಚನೆ ಮಾಡ್ತೀವಿ. ಯಾವುದೇ ಒಂದು ವಸ್ತುನ ತಗೊಂಡ್ರೆ ಅದು ಎಷ್ಟು ದಿನ ಬಾಳಿಕೆ ಬರುತ್ತೆ ಅನ್ನೋದನ್ನೆಲ್ಲ ಚೆಕ್ ಮಾಡ್ತೀವಿ. ನಾನು ತೋರಿಸಿರೋ ಅಂಥ ಈ ಡ್ರೆಸ್ಸು ಒಂದು ವರ್ಷವರೆಗೂ ಆರಾಮಾಗಿ ಯೂಸ್ ಮಾಡ್ಬೋದು. ಮೀಶೋದಲ್ಲಿ ಬುಕ್ ಮಾಡಬೇಕಾದ್ರೆ ಸ್ಟಾರ್ ರೇಟಿಂಗ್ ಮತ್ತು ರಿವ್ಯೂಸ್ನ ನೋಡಿನೇ ಬುಕ್ ಮಾಡೋದು. ಇಲ್ಲಿ ಮೇಲೆ ಹಾಕಿರ್ತೀನಿ ನೋಡಿ ಸ್ಟಾರ್ ರೇಟಿಂಗ್ ಎಷ್ಟಿದೆ ಅಂತ. ಮತ್ತು ನಿಮ್ಮ ನೀವು ಕೂಡ ತಪ್ಪದೆ ಏನು ಮಾಡಬೇಕು, ಸ್ಟಾರ್ ರೇಟಿಂಗ್ ಮತ್ತು ರಿವ್ಯೂಸ್ನ ನೋಡಿನೇ ಬುಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಕ್ವಾಲಿಟಿ ಸ್ವಲ್ಪ ಕಮ್ಮಿ ಬಂದುಬಿಡುತ್ತೆ.
ಈ ಅಕಸ್ಮಾತ್ ಏನಾದರೂ ನಿಮಗೆ ಇದೇ ಬಟ್ಟೆ ಬೇಕು ಅಂತ ಅಂದರೆ ನಾನು ಇಲ್ಲಿ ಮೇಲೆ ಹಾಕಿರ್ತೀನಿ ನೋಡಿ, ಆ ಕೋಡನ್ನು ನೀವು Meeshoದಲ್ಲಿ ಹೋಗಿ ಎಂಟ್ರಿ ಮಾಡಿದ್ರೆ ಇದೇ ಬಟ್ಟೆ ನಿಮಗೆ ಸಿಗುತ್ತೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಹೇಳಿರೋ ಟಿಪ್ಸು ನಿಮಗೆ ಇಷ್ಟ ಆಯಿತಾ? ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thank you, bye bye.